ನಾವು ಇವಾಗ ದೋಣಿನಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಆಶ್ಚರ್ಯ ಆಗ್ತಾ ಇದೆಯಾ? ಇದು ನಾವು ತಮ್ನೇಲ್ನಲ್ಲಿ ನೀವು ನೋಡಿರಬಹುದು ಯಾವ ಕ್ಷೇತ್ರಕ್ಕೆ ಅಂತ ಅಂದ್ಬಿಟ್ಟು. ಆದರೆ ಅಲ್ಲಿಗೆ ಹೋಗಬೇಕು ಅಂದರೆ ನದಿ ಇರುತ್ತೆ, ನದಿ ದಾಟ್ಕೊಂಡು ಹೋಗಬೇಕಾಗುತ್ತೆ. ಮತ್ತು ಇದು ಕೃಷ್ಣಾ ನದಿ ಅಂತ ಅಂದ್ಬಿಟ್ಟು ಕರ್ನಾಟಕ ಮತ್ತು ತೆಲಂಗಾಣಗಳ ನಡುವೆ ಇರುವಂತಹ ನದಿ ಇದು. ಇಲ್ಲಿ ಮಧ್ಯದಲ್ಲಿ ಶ್ರೀಪಾದ ಶ್ರೀವಲ್ಲಭರ ಕ್ಷೇತ್ರ ಇರುತ್ತೆ. ನಾವು ಅಲ್ಲಿ ಹೋಗಬೇಕು. ಇದು ಎರಡೂ ನದಿಗಳ ಎರಡೂ ದಡದಲ್ಲಿರುವ ಕೃಷ್ಣಾ ನದಿ. ನಾವು ಇವಾಗ ಕೃಷ್ಣಾ ನದಿಯಲ್ಲಿ ದೋಣಿಯಲ್ಲಿ ಹೋಗ್ತಾ ಇದ್ದೇವೆ. ಇದನ್ನು welcome to Vasavi Club Kelamangalಕ್ಕೆ ಸ್ವಾಗತ ಸುಸ್ವಾಗತ. ಇವಾಗ ನೋಡೋಣ ಬನ್ನಿ ಆ ಕ್ಷೇತ್ರದ ಮಹಿಮೆ, ನಾವು ಹೇಗೋದ್ವಿ, ಎಲ್ಲಿಂದ ಹೋದ್ವಿ ಅಂತ ತಿಳಿಸ್ತೀವಿ. ದಿಗಂಬರ ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ. ಇವರು ಶ್ರೀಪಾದ ವಲ್ಲಭ ದಿಗಂಬರರು. ಇವರು ದತ್ತಾತ್ರೇಯ ಸ್ವಾಮಿಯ ಮೊದಲನೆಯ ಅವತಾರವಾದ ಶ್ರೀಪಾದ ಶ್ರೀವಲ್ಲಭರು. ಇವರು ನೆಲೆಸಿರುವಂತಹ ಕ್ಷೇತ್ರ kuravapura ಅಥವಾ ಕುರುಗಡ್ಡೆ ಗ್ರಾಮ ಅಂತ ಕೂಡ ಹೇಳ್ತಾರೆ. ಈ ಕ್ಷೇತ್ರವು ತೆಲಂಗಾಣ ಮತ್ತು ರಾಯಚೂರು ಕರ್ನಾಟಕದ ಎರಡು ನದಿಗಳ ಮಧ್ಯಭಾಗದಲ್ಲಿ ಈ ಕ್ಷೇತ್ರ ಇರುತ್ತೆ. ಈ ಶ್ರೀಪಾದ ವಲ್ಲಭರು ಇಲ್ಲಿ ನೆಲೆಸಿರುತ್ತಾರೆ. ನಾವು ಅಲ್ಲಿಗೆ ದರ್ಶನ ಮಾಡಲು ಹೋಗ್ತಾ ಇದ್ದೇವೆ. ಅದು ಹೇಗೆ ಹೋಗಬೇಕು, ಅಲ್ಲಿಂದ ನಾವು ಯಾವ ಮಾರ್ಗವಾಗಿ ಹೋಗಿದ್ವಿ, ಎಲ್ಲಿಗೆ ಹೋಗಿದ್ವಿ, ಎಲ್ಲಿಂದ ಬಂದ್ವಿ ಮತ್ತು ಯಾವ ಮಾರ್ಗವಾಗಿ ಅಲ್ಲಿ ಹೋಗಿ ತಲುಪಬೇಕು ಅನ್ನೋದನ್ನು ಕೂಡ ತಿಳಿಸ್ತೀನಿ. ನೋಡಿ, ಇದು ಶ್ರೀಪಾದ ವಲ್ಲಭರ ಕ್ಷೇತ್ರದ, ಅದು ತೆಲಂಗಾಣ ಕಡೆ ಇರುವಂತಹ ಕ್ಷೇತ್ರ. ಅದು ಕ್ಷೇತ್ರ ಅಂದರೆ ಅಲ್ಲಿ ಶ್ರೀಪಾದ ವಲ್ಲಭ ಸ್ವಾಮಿಯವರು ನೆಲೆಸಿರ್ತಾರೆ. ಅಲ್ಲಿ ಪ್ರತಿದಿನ ಅನ್ನದಾನ ನಡೆಯುತ್ತೆ. ಈಗ ನಾವು kuravapura ಕುರುಗಡ್ಡೆ ಗ್ರಾಮಕ್ಕೆ ನಾವು ಹೇಗೆ ಹೋಗಬೇಕು ಅಂತ ತಿಳಿಸ್ಕೊಡ್ತೀನಿ. ಮತ್ತು ಅವರ ಮಹಿಮೆ ಏನು, ಅವರು ಎಲ್ಲಿ ಹುಟ್ಟಿದ್ರು, ಅವರು ಅನ್ನೋದನ್ನು ಕೂಡ, ಅವರು ಹುಟ್ಟಿದ್ರು ಅನ್ನೋದನ್ನು ಕೂಡ ನಾನು ತಿಳಿಸ್ತೀನಿ. ಇವಾಗ ನಾವು ರಾಯಚೂರಿನಿಂದ ಅಲ್ಲಿಗೆ 29 ಕಿಲೋಮೀಟರ್ ಆಗುತ್ತೆ. ಒಂದು 59 ಅಂದರೆ 1 ಗಂಟೆ ಟೈಮ್ ಪ್ರಯಾಣ ರಾಯಚೂರಿನಿಂದ. ಮಂತ್ರಾಲಯದಿಂದ ರಾಯಚೂರಿಗೆ ಬಂದು ರಾಯಚೂರಿನಿಂದ ಆತ್ಕೂರ್ ಅನ್ನುವ ಊರಿಗೆ ನಾವು ಕಾರ್ನಲ್ಲಿ ಹೋಗ್ತಾ ಇದ್ದೀವಿ. ಬಸ್ಸು ಕೂಡ ರಾಯಚೂರಿನಿಂದ ಆತ್ಕೂರಿಗೆ ಇದೆ ಅಂತ ಹೇಳ್ತಾರೆ, ಆದರೆ ಟೈಮಿಂಗು ನಮಗೆ ಗೊತ್ತಿಲ್ಲ. ಇವಾಗ ಆತ್ಕೂರು ಕಡೆಗೆ ಹೋಗ್ತಾ ಇದ್ದೀವಿ. ಇನ್ನೇನು ಆತ್ಕೂರ್ ಅನ್ನುವ ಊರು ಸಿಗುತ್ತೆ ನೋಡಿ. ಇದೇ ಈ ನದಿಯ, ರಾಯಚೂರು ಕಡೆ ಇರುವ ನದಿಯ ದಡ. ಇಲ್ಲಿ ನಾವು ಇಳ್ಕೊಂಡು ಕಾರ್ ಪಾರ್ಕಿಂಗ್ ಮಾಡ್ಕೊಂಡ್ವಿ. ನೋಡಿ, ಇಲ್ಲಿ ಬೋಟ್ಗಳು ಕಾಣಿಸ್ತಾ ಇದೆ.
ನಾವು ಈ ಬೋಟ್ನಲ್ಲಿ ಹೋಗಬೇಕು. ಬೋಟ್ಗಾಗಿ ಕಾಯ್ತಾ ಇದೀವಿ. ಇದು ಅದಲ್ಲೇ ಯಾವಾಗಲೂ ನಿಂತಿರುತ್ತಂತೆ. ಆ ಕಡೆ ಇವಾಗ ಆವಾಗಲೇ ತೋರಿಸಿದ್ರನ್ನ ಆ ಕಡೆ ನದಿಯ ದಡದಿಂದ ಈ ಕಡೆಗೆ ಬರಬೇಕು. ಅದು ಈ ಕಡೆ ಬಂದರೆ ನಾವು ಆ ಬೋಟ್ನಲ್ಲಿ ನಾವು ಅಲ್ಲಿಗೆ ಹೋಗಬೇಕಾಗುತ್ತೆ. ಇವಾಗ ನೋಡಿ ಬಂತು ಆ ನದಿ ಬೋಟು. ಆ ಬೋಟ್ನಲ್ಲಿ ಹತ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ನನಗೆ ಬೋಟ್ ಹತ್ತಕ್ಕಾಗಲಿಲ್ಲ. ಯಾಕೆ ಅಂದರೆ ಬಲಗಾಲನ್ನು ಮೇಲೆ ಇಟ್ಟುಬಿಟ್ಟೆ, ಎಡಗಾಲು ನನಗೆ ಎತ್ತಕ್ಕೆ ಆಗಲಿಲ್ಲ. ಯಾಕೆಂದರೆ ಅಲ್ಲಿ ನನಗೆ ಆಪ್ರೇಷನ್ ಆಗಿರೋದ್ರಿಂದ ಅಲ್ಲಿ ಎಡಗಾಲು ಹತ್ತಕ್ಕೆ ಆಗಲಿಲ್ಲ. ಆವಾಗ ನಾನೇನು ಮಾಡಿದೆ, ನಾನು ಯಾವಾಗಲೂ ಏನಾದರೂ ತೊಂದರೆ ಆದರೆ ರಾಘವೇಂದ್ರ ಸ್ವಾಮಿಗಳನ್ನೇ ನಾನು ನೆನೆಸ್ಕೊಳ್ಳೋದು. ಅದು ಅವರು ನನ್ನ ಆರಾಧ್ಯ ದೇವರು. ಅದಕ್ಕೆ ನಾನು ಬೇಗ ರಾಘವೇಂದ್ರ ಸ್ವಾಮಿ ನನಗೆ ಹತ್ತೋದಕ್ಕೆ ಶಕ್ತಿ ಕೊಡು ಅಂತ ಕೇಳಿದ್ರೆ ಹತ್ಕೊಂಡ್ಬಿಟ್ಟೆ. ಅದಕ್ಕಿಂತ ಮುಂಚೆ ನನ್ನ ಮಗ ನಿನ್ಗೆ ಹತ್ತಕ್ಕಾಗ್ದಲೇ ಇದ್ದರೆ ವಾಪಸ್ ಹೋಗ್ಬಿಡೋಣ ಅಂತಂದರು. ಆದರೆ ರಾಘವೇಂದ್ರ ದಯೆಯಿಂದ ನಾನು ಬೇಗ ಹತ್ಕೊಂಡು ನಾನು ಹೊರಟು ಹೋದೆ. ಇವಾಗ ಈ ನದಿಯಿಂದ ಆ ನದಿ ದಡಕ್ಕೆ ದೋಣಿಯಲ್ಲಿ ಹೋಗಬೇಕಾದ್ರೆ ಈ ತರಹ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಬೇಕಾದ್ರೆ ತುಂಬಾ ಚೆನ್ನಾಗಿದೆ. ಇವಾಗ ನಾವು ದೋಣಿಯಿಂದ ಆ ಕಡೆ ನದಿಯ ದಡಕ್ಕೆ ಹೋಗಬೇಕು ಅಂದರೆ ಸ್ವಲ್ಪ ದೂರ ನಡಿಬೇಕಾಗುತ್ತೆ. ಇವಾಗ ನಾವು ದೋಣಿಯಿಂದ ಕೆಳಗಡೆ ಇಳಿದ್ವಿ. ಇಳಿದ ಮೇಲೆ ಆ ಕ್ಷೇತ್ರಕ್ಕೆ ಅಂದರೆ ಶ್ರೀಪಾದ ಶ್ರೀವಲ್ಲಭರಿರೋ ಕ್ಷೇತ್ರಕ್ಕೆ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. 1.5 ಫರ್ಲಾಂಗ್ನಷ್ಟು ದೂರ ಇರುತ್ತೆ. ನಾವು ನಡೆಯೋದಕ್ಕಾಗಲ್ಲ ಅಂದರೆ ನೋಡಿ ಅಲ್ಲಿ ಟ್ರ್ಯಾಕ್ಟರ್ಗಳು ಇದೆಯದ, ಅದು ಭತ್ತದ ಮೂಟೆಗಳು ಇಲ್ಲಿಂದ ಆ ನದಿಯ ದಡದಿಂದ ಈ ನದಿಯ ದಡಕ್ಕೆ ಸಾಗಿಸ್ತಾರಂತೆ. ಆ ತರಹ ಟ್ರ್ಯಾಕ್ಟರ್ಗಳು ಕೂಡ ಇರುತ್ತೆ. ಆ ಟ್ರ್ಯಾಕ್ಟರ್ನಲ್ಲಿ ನಾವು ಅಲ್ಲಿ ಹೋದ್ವಿ. ನಡೆಯೋದಕ್ಕೆ ಆ ಶಕ್ತಿ ಇರೋರು ನಡ್ಕೊಂಡು ಕೂಡ ಹೋಗ್ಬೋದು. ತುಂಬಾ ಚೆನ್ನಾಗಿರುತ್ತೆ ನಡ್ಕೊಂಡು ಹೋಗುವಾಗ ಕೂಡ. ಆ ಕಡೆ ಈ ಕಡೆ ಗಿಡ ಮರಗಳು ಚೆನ್ನಾಗಿರುತ್ತೆ ನೋಡಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಗೋಪುರ ಕಾಣಿಸ್ತಾ ಇದೆಯಲ್ಲ, ಅದೇ ಶ್ರೀಪಾದ ಶ್ರೀವಲ್ಲಭರು ಇರುವಂತಹ ಕ್ಷೇತ್ರ. ಇಲ್ಲಿ ನಾನು ಟ್ರ್ಯಾಕ್ಟ್ರ್ ಹತ್ತವಾಗ ಕೂಡ ನನ್ನ ಕೈನಲ್ಲಿ ಹತ್ತಕ್ಕೆ ಆಗಲಿಲ್ಲ. ಏನಪ್ಪ ಮಾಡೋದು, ಹತ್ತಕ್ಕೆ ಆಗ್ತಾ ಇಲ್ವಲ್ಲ ಅಂದ್ಕೊಂಡೆ. ಆವಾಗ ಏನು ಮಾಡಿದೆ, ನಾನು ಹೋಗ್ತಾ ಇರೋದು ಶ್ರೀಪಾದ ಶ್ರೀವಲ್ಲಭರನ್ನ ನೋಡೋದಕ್ಕಲ್ವ, ಅದಕ್ಕೆ ಅವರನ್ನು ನೆನೆಸ್ಕೊಂಡೆ. ದಿಗಂಬರ ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ ಅಂತ ಬಾಯಲ್ಲಿ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಹತ್ಬಿಟ್ಟೆ. ಹತ್ತಿದ್ದೆ ನನಗೆ ಗೊತ್ತಾಗಲಿಲ್ಲ, ಆ ಥರ ಹತ್ಬಿಟ್ಟೆ. ಇವಾಗ ನಾವು ಅಲ್ಲಿ ನೋಡಿ ಸುತ್ತಲೂ ಹೇಗೆ ಕಾಣಿಸ್ತಾ ಇದೆ ಗಿಡ ಮರಗಳು, ಹೋಗೋದಕ್ಕೂ ಕೂಡ ಚೆನ್ನಾಗಿದೆ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಆ ಕ್ಷೇತ್ರದಿಂದ ಎದುರುಗಡೆ ಒಂದು ನದಿ ಇರುತ್ತೆ, ಅಲ್ಲೇ ನದಿಯ ದಡ ಕಾಣಿಸುತ್ತೆ. ಆ ನದಿಯ ದಡದಿಂದ ಇನ್ನೊಂದು ದಡಕ್ಕೆ ಹೋದರೆ ಅಲ್ಲಿ ಶ್ರೀಪಾದ ಶ್ರೀವಲ್ಲಭರ ಪ್ರತಿಮೆ ಇದೆಯಂತೆ. ಅದು ಹೊಸದಾಗಿ ಕಟ್ಟಿದ್ದಾರೆ. ಅದು ಅಲ್ಲೇ ಆಶ್ರಮ ಇದೆ. ಅಲ್ಲಿ ಪ್ರತಿನಿತ್ಯವೂ ಅನ್ನದಾನವೂ ಕೂಡ ಇರುತ್ತೆ. ನಾವು ಅಲ್ಲಿಗೆ ಹೋಗಲಿಲ್ಲ, ಒಂದು ಸಾರಿ ನಾನು ದೋಣಿಲಿ ಹತ್ತಿಳಿಯೋದಕ್ಕೆ ನನಗೆ ಕಷ್ಟ ಆಯಿತು, ಅದಕ್ಕೆ ಇನ್ನೊಂದು ಸಾರಿ ಹತ್ತಿಳಿಯೋದಕ್ಕಾಗಲ್ಲ ಅಂತ ಹೋಗಲಿಲ್ಲ. ನೋಡಿ, ಇವಾಗ ಇದು ಶ್ರೀಪಾದ ಶ್ರೀವಲ್ಲಭರು ನೆಲೆಸಿರುವಂತಹ ತಪೋಭೂಮಿ. ನಾವು ಈ ಕ್ಷೇತ್ರಕ್ಕೆ ಬಂದಿದ್ದೇವೆ. ಈ ಕ್ಷೇತ್ರದಲ್ಲಿ ಗಂಡಸರು ಪ್ಯಾಂಟು ಶರ್ಟು ಹಾಕ್ಕೊಂಡು ಹೋಗೋ ಹಾಗಿಲ್ಲ. ಅಕಸ್ಮಾತ್ ಪಂಚೆ ಉಟ್ಕೊಂಡು ಶರ್ಟ್ ಹಾಕಿದ್ರು ಕೂಡ ಶರ್ಟನ್ನು ತೆಗೆಸ್ಬಿಡ್ತಾರೆ. ಪ್ಯಾಂಟು ಪಂಚೆ ಶಲ್ಯ ಏನು ತಗೊಂಬಂದಿಲ್ಲ ಅಂದರೆ ಕೂಡ ಅವರು ಅಲ್ಲಿ ಇಟ್ಟಿರ್ತಾರೆ. ಆ ಪಂಚೆ ಶಲ್ಯನ ಉಟ್ಕೊಂಡು ಹೋಗಬೇಕು. ಇವಾಗ ನನ್ನ ಮಗ ಶರ್ಟ್ ಹಾಕೊಂಡಿದ್ದಕ್ಕೆ ಶರ್ಟನ್ನು ಒಳಗಡೆ ಹೋಗಿದ್ವಿ. ಹೋದಾಗ ಅವರು ಶರ್ಟ್ ಬಿಚ್ಚಿಬಿಟ್ಟು ನೀವು ಒಳಗಡೆ ಬರಬೇಕು, ಹಾಗೆ ಬರೋ ಹಾಗಿಲ್ಲ ಅಂತಂದರು. ಶಲ್ಯ ಉಟ್ಕೊಂಡು ಬನ್ನಿ ಅಂದರು. ನನ್ನ ಮಗ ಶರ್ಟ್ ಬಿಚ್ಚಿಬಿಟ್ಟು ಹಾಗೆ ಒಳಗಡೆ ಬಂದ. ನನ್ನ ಮಗ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋದರೆ ಪಂಚೆ ಉಟ್ಕೊಂಡೇ ಹೋಗೋದು, ಅದರಿಂದ ಪಂಚೆ ಉಟ್ಕೊಂಡು ಹೋಗ್ತಾನೆ. ಇಲ್ಲಿ ಮೊಬೈಲ್ ಅಲೋ ಇರೋದಿಲ್ಲ, ಈ ದೇವರ ದರ್ಶನಕ್ಕೆ ಅವಕಾಶ ಕೊಡೋದಿಲ್ಲ ಮತ್ತು ಇಲ್ಲಿ ಮೊಬೈಲ್ ಬಳಕೆ ಕೂಡ ಇರೋದಿಲ್ಲ. ಈಗ ಈ ಕ್ಷೇತ್ರದ ಮಹಿಮೆ ತಿಳಿದುಕೊಳ್ಳೋಣ. ಶ್ರೀಪಾದ ಶ್ರೀವಲ್ಲಭ ಸ್ವಾಮಿಯವರು 1320ನೇ ಶತಮಾನದಲ್ಲಿ ಭಾದ್ರಪದ ಶುಕ್ಲ ಚೌತಿಯಂದು ಗಂಡಿಕೋಟ ಎಂಬ ಗ್ರಾಮದಲ್ಲಿ ಲಕ್ಷ್ಮೀ ನರಸಿಂಹ ಮತ್ತು ಸುಮತಿಯವರ ದಂಪತಿಗಳಿಗೆ ಆಂಧ್ರ ಪ್ರದೇಶದ ಪೀಠಾಪುರದಲ್ಲಿ ಜನಿಸಿದರು. ಇವರು ಪ್ರೌಢಾವಸ್ಥೆಯಲ್ಲಿರುವಾಗಲೇ ಲೌಕಿಕ ಜೀವನದ ಹಂಗನ್ನು ತೊರೆದು ಭಾರತದಾದ್ಯಂತ ಹಲವಾರು ಪುಣ್ಯಕ್ಷೇತ್ರಗಳನ್ನು ಸಂಚರಿಸಿ ನಂತರ ಕೊನೆಯಲ್ಲಿ ಏಕಾಂತವನ್ನು ಬಯಸಿ ಕುರುವಪುರಕ್ಕೆ ಬರ್ತಾರೆ. ಅಲ್ಲಿ ಕೃಷ್ಣಾ ನದಿಯಲ್ಲಿ ಸ್ನಾನ ಅನುಷ್ಠಾನಗಳನ್ನು ಮುಗಿಸಿ ತಪಸ್ಸು ಮಾಡುತ್ತಾ ಇರುತ್ತಾರೆ. ಈ ಔದುಂಬರ ವೃಕ್ಷದ ಕೆಳಗೆ ಕುಳಿತು 14 ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾರಂತೆ. ಇದು ಸುಮಾರು 1000 ವರ್ಷಗಳ ಹಿಂದಿನ ಕ್ಷೇತ್ರ. ನೋಡಿ, ಇವಾಗ ಇಲ್ಲಿ ಇನ್ನೊಂದು ಪ್ರೇಕ್ಷಣೀಯವಾದಂತಹ ಸ್ಥಳಕ್ಕೆ ನಾವು ಹೋಗೋಣ. ಇದು ಶ್ರೀಪಾದ ಶ್ರೀವಲ್ಲಭರ ಪಾದುಕೆಗಳು. ಇದು ಇನ್ನೊಂದು ಸ್ವಲ್ಪ ದೂರ ಹೋಗಿ ಬಂದರೆ ಇಲ್ಲಿ ಕಾಣಿಸುತ್ತೆ ನೋಡಿ. ಇದು ಅರಳಿ ಮರ. ಈ ಅರಳಿ ಮರದ ಕೆಳಗಡೆ ಶ್ರೀಪಾದ ಶ್ರೀವಲ್ಲಭರು ಏಕಾಂತವಾಗಿ ತಪಸ್ಸನ್ನು ಮಾಡಬೇಕು ಅಂತ ಇಲ್ಲಿ ಬಂದು ಕುಳಿತುಕೊಂಡು 14 ವರ್ಷಗಳ ಕಾಲ ಇಲ್ಲಿಯೂ ಕೂಡ ತಪಸ್ಸನ್ನು ಆಚರಿಸ್ತಾರೆ. ಇಲ್ಲಿ ನಾವು ಬಂದಾಗ ಈ ಶ್ರೀಪಾದ ಶ್ರೀವಲ್ಲಭರ ಚರಿತ್ರೆಯನ್ನು ಕೂಡ ನಾವು ಇಲ್ಲಿ ಬಂದು ಒಂದು ಅಧ್ಯಾಯನಾದರೂ ಓದಿ ಪಾರಾಯಣ ಮಾಡಿದ್ರೆ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ನೋಡಿ, ಎಲ್ಲರೂ ಓದ್ತಾ ಇದ್ದಾರೆ. ಇವಾಗ ನೋಡಿ, ಇಲ್ಲಿ ಅವರ ವಿಗ್ರಹವನ್ನು ಕೂಡ ಇಟ್ಟಿದ್ದಾರೆ. ಇದನ್ನು ಕೂಡ ನೀವು ದರ್ಶನವನ್ನು ಮಾಡಬಹುದು. ನೋಡಿ, ತೋರಿಸ್ತೀನಿ ನೋಡಿ. ಇದೇ ಅವರ ಶ್ರೀಪಾದ ವಲ್ಲಭರ ದೇವರು. ಅಲ್ಲಿ ನೋಡೋದಕ್ಕಾಗಿಲ್ಲ ಅಂದರೆ ನೋಡಿ ಇಲ್ಲಿ ಕಾಣಿಸ್ತದೆ ಅಲ್ವಾ, ಇಲ್ಲಿ ನೋಡಬಹುದು. ಅವರು ಇಲ್ಲಿ 14 ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ನಂತರ ಅವರು ಬಂದು ಈ ಅರಳಿ ಮರದ ಕೆಳಗಡೆ 14 ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾ ಇರ್ತಾರಲ್ಲ, ಈ ಅರಳಿ ಮರವು ಸಾವಿರಾರು ವರ್ಷಗಳಿಂದ ಇದೆ ಎಂದು ಸ್ಥಳ ಪುರಾಣಿಕರು ಅಲ್ಲಿ ಇರುವಂತಹ ಸ್ಥಳ ಪುರಾಣಿಕರು ನಮಗೆ ತಿಳಿಸಿದ್ರು. ಮತ್ತು ಅವರು ಕೊನೆಗೆ 14 ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿದ ಮೇಲೆ ಕೊನೆಗೆ ಈ ಕೃಷ್ಣಾ ನದಿಯಲ್ಲಿ ಆಶ್ವಯುಜ ಬಹುಳದಂದು ಕ್ರಿಸ್ತ ಶಕ 1350ರಂದು ಕೃಷ್ಣಾ ನದಿಯಲ್ಲಿ ಅಂತರ್ಧಾನರಾಗುತ್ತಾರೆ. ನೋಡಿ, ಈ ಅರಳಿ ಮರವು ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಂದರೆ ಅಷ್ಟು ದೊಡ್ಡದಾಗಿ ಬೆಳೆದಿದೆ. ಇದು 1000 ವರ್ಷಗಳದ ಇರುವಂತಹ ಮರ. ಇಲ್ಲಿಯವರು ತಪಸ್ಸನ್ನು ಆಚರಿಸ್ತಾ ಇದ್ದದ್ದು. ನೋಡಿ, ನೋಡೋದಕ್ಕೆ ಕೂಡ ತುಂಬಾ ಚೆನ್ನಾಗಿದೆ, ಪ್ರಶಾಂತವಾಗಿದೆ. ಇಲ್ಲಿ ಕೂತ್ಕೊಂಡಿದ್ರೆ ಹೋಗೋಕ್ಕೆ ಕೂಡ ಮನಸ್ಸು ಬರೋದಿಲ್ಲ, ಅಷ್ಟು ಪ್ರಶಾಂತವಾದ ಸ್ಥಳ. ಇಲ್ಲಿ ಕಾಣಿಸ್ತಾ ಇರೋದು ನಾನು ಆವಾಗಲೇ ಹೇಳಿದ್ನಲ್ಲ, ಅಲ್ಲಿ ಎದುರಿಗೆ ಕಾಣಿಸ್ತಾ ಇರೋದು ಪಂಚದೇವ್ ಪಹಾಡ್ ಅಂತಂದ್ಬಿಟ್ಟು. ಈ ಕೃಷ್ಣಾ ನದಿಯನ್ನು ದಾಟಿ ಆ ಕಡೆ ಆ ತೆಲಂಗಾಣ ನದಿ ದಡದ ಕಡೆ ಹೊರಟ್ರೆ ಈ ಪಂಚದೇವ್ ಪಹಾಡ್ ಸಿಗುತ್ತೆ. ಅಲ್ಲಿ ದತ್ತಕ್ಷೇತ್ರ ಇದೆ. ಅಲ್ಲಿ ಶ್ರೀಪಾದ ಶ್ರೀವಲ್ಲಭರು ದರ್ಬಾರ್ ನಡೆಸ್ತಾ ಇದ್ರಂತೆ. ಮತ್ತು ಅಲ್ಲಿ ಋಷಿಮುನಿಗಳೆಲ್ಲ ಬಂದು ಸೇರಿದಾಗ ಅವರ ಜೊತೆ ಸೇರಿ ಗೋಷ್ಠಿಯನ್ನು ಕೂಡ ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ಅಲ್ಲಿಂದ ಬರಬೇಕು, ತೆಲಂಗಾಣ ಕಡೆಯಿಂದ ಮೆಹಬೂಬ್ ಜಿಲ್ಲಾ ಕಡೆಯಿಂದ ಬಂದರೆ ಅಲ್ಲಿಗೆ ಹತ್ತಿರ ಆಗುತ್ತೆ. ನಾವು ಅಲ್ಲಿ ಆಟೋಗಳು ಸಿಗುತ್ತೆ, ಅಲ್ಲಿ ಬಂದರೆ ಸರಿ ಹೋಗುತ್ತೆ. ಈಗ ನಾವು ತಿರ್ಗಾ ಪುನಃ ನದಿ ದಾಟಿ, ಕೃಷ್ಣಾ ನದಿ ದಾಟಿ ನಾವು ರಾಯಚೂರು ಕರ್ನಾಟಕ ಮಾರ್ಗವಾಗಿ ಬಂದು ನಮ್ಮ ಊರನ್ನು ಸೇರಿದ್ವಿ. ಅದೇ ಪ್ರಕಾರ ನಾವು ದೋಣಿಯಲ್ಲಿ ತಿರ್ಗಾ ಪುನಃ ಬರಬೇಕು. ಅಂದರೆ ದೇವಸ್ಥಾನದಿಂದ ಅಲ್ಲಿ ಕ್ಷೇತ್ರದಿಂದ ಟ್ರ್ಯಾಕ್ಟ್ರಿಂದಲೇ ಬರಬೇಕು. ಆ ಟ್ರ್ಯಾಕ್ಟ್ರ್ ನಮಗೋಸ್ಕರ ಅಲ್ಲೇ ಕಾಯ್ಕೊಂಡು ನಿಂತಿತ್ತು. ಆ ಟ್ರ್ಯಾಕ್ಟ್ರಿಂದಲೇ ನಾವು ವಾಪಸ್ ಬಂದು ನಂತರ ಬೋಟ್ನಲ್ಲಿ ಬಂದು ಇಳಿದ್ವಿ. ಇಲ್ಲಿಗೆ ನಮ್ಮ ಶ್ರೀಪಾದ ಶ್ರೀವಲ್ಲಭರ ಕ್ಷೇತ್ರದ ಮಹಿಮೆಯನ್ನು ತಿಳ್ಕೊಂಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಗುರುದತ್ತ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ.